Sir, H D Kote ಸರ್ಕಾರಿ ಶಾಲೆಯಲ್ಲಿ ಇಲ್ಲಿವರೆಗಂತ ಈ ತರ ಒಂದು ಘಟನೆ ನಡೆದಿರಲಿಲ್ಲ. ಈಗ ಈ ಘಟನೆ ನಡೆದು ಇಡೀ ಒಂದು ಸಮಾಜದ ತಲೆ ತಗ್ಗಿಸುವಂತ ಕೆಲಸವನ್ನ ಮುಖ್ಯ ಶಿಕ್ಷಕ ಗಿರೀಶ್ ಮಾಡಿದ್ದಾನೆ.
ಹ್ಞೂ
ನಿಮ್ಗೆ ಈ ವಿಚಾರ ಹೇಗೆ ಗೊತ್ತೇ ಸರ್? ಇದು ನಿಮ್ಮ ವ್ಯಾಪ್ತಿ ಬರೆಯುವಂತ ಒಂದು ಶಾಲೆಯಲ್ಲಿ ನಡೆದಿರೋ ಘಟನೆ.
ಸರ್, ನಮ್ಗೆ ಹೆಂಗೆ ಚಿಕ್ಕ ವಿಚಾರ ಗೊತ್ತಾಯ್ತು ಅಂದ್ರೆ, ನಾವು ಒಂದು ಮೂರು ದಿನ ಇತ್ತಿತ್ತಿಲ್ಲ. ಅಧ್ಯಕ್ಷರು ನಾವೆಲ್ಲ ಬೇರೆ ಕಡೆ ಏನೋ ಒಂದು ನಮ್ಮ ಸಮಸ್ಯೆಗೆ ಹೋಗಿದ್ವು, ಏನೋ ವಿಚಾರ ಇತ್ತು, ನಮ್ಗೆ ಗೊತ್ತಿತ್ತಿಲ್ಲ. ಆಮೇಲೆ ಬಂದಮೇಲೆ ವಿಚಾರ ಗೊತ್ತಾಯಿತು, ಪೇಪರೆಲ್ಲ ನೋಡ್ದು, ಈ ಥರ ಘಟನೆ ನಡೆದದಲ್ಲ, ನಮ್ಗೆ ಗೊತ್ತೇ ಇಲ್ವಲ್ಲ, ಊರವರು ತಿಳಿಸಿಲ್ವಲ್ಲ, ಬಂದಮೇಲೆ ಈ ಥರ ಘಟನೆ ನಡೆದ್ಬಿಡ್ತಲ್ಲ ಅಂದ್ಬಿಟ್ಟು ಹೋದೋ. ಹೋಗ್ಬಿಟ್ಟು ಅಷ್ಟೊಂದು ಈ ಸ್ಕೂಲ್ ಶಾಲೆಯಲ್ಲಿ ನಾವು ವಿಚಾರಿಸ್ದೋ. ವಿಚಾರಿಸಿದಾಗ ಅವ್ರು ಏನು ಇಬ್ಬರು ಗೆಸ್ಟ್ ಟೀಚರ್ ಇದ್ದರು, ಯಾರು ಬಂದಿತ್ತಿಲ್ಲ, ಅವ್ರೇನು ಮಾಹಿತಿ ಕೊಡಲಿಲ್ಲ ನಮ್ಗೆ. ಕೊಡದೇ ಕಾರಣಕ್ಕೆ C A P madam phone ಮಾಡಿದ್ರು, ಅಧ್ಯಕ್ಷರು ಫೋನ್ ಮಾಡಿದ್ರು ಸಿ ಎ ಪಿ ಮೇಡಮ್ಗೆ. C A P madam phone ಮಾಡಿದಕ್ಕೆ, ಇಲ್ಲ ಇಲ್ಲ ನೀವು ಆಫೀಸ್ ರೂಮ್ಗೆ ಬನ್ನಿ, ನಾ ಸ್ಕೂಲ್ ತಪ್ಪ ಬರೋಕ್ಕಾಗಲ್ಲ, ನೀವು ಆಫೀಸ್ ರೂಮ್ಗೆ ಬನ್ನಿ ಮಾತಾಡೋಣ ಅಂದರು. ಆಗ ಅಧ್ಯಕ್ಷರು ಒಪ್ಪು ಮಾಡಿದ್ರು, ನಿಮ್ಮ ಆಫೀಸ್ ರೂಮ್ ನಾವೇ ಬರ್ಬೇಕು, ಇಲ್ಲಿ ಮಹಿಳೆ ಹುಡುಗಿರ್ಗ ಅನಾಹುತ ನಡೆದದ, ಇಲ್ಲಿ ದೌರ್ಜನ್ಯ ನಡೆದದ, ನಿಮ್ಮ ಆಫೀಸ್ ರೂಮಿಗೆ ನಾವ್ಯಾಕೆ ಬರ್ಬೇಕು, ಬನ್ನಿ ಸ್ಕೂಲ್ಗೆ ಅಂತ ನಮ್ಮ ಅಧ್ಯಕ್ಷರು ಕೇಳಿದ್ರು. ಕೇಳೋಣ ಬರೋಕ್ಕಾಗಲ್ಲ ಅಂದ್ರು. ಬರೋಕ್ಕಾಗಲ್ವಾ ಬಿಡಿ, ನಾವು ಕ್ರಮ ತಕತ್ತೀವಿ, ಬರೋಕ್ಕಾಗದೆ ಹೋದ್ರೆ ನಾವು ಹುಡುಗರನ್ನೇ ವಿಚಾರಿಸ್ತೀವಿ ಬಿಡಿ, ಅಲ್ಲ ಹುಡುಗಿರನ್ನೇ ವಿಚಾರಿಸ್ತೀವಿ ಬಿಡಿ ಅಂದು, ಸಾರಿ ಹುಡುಗಿರನ್ನೇ ವಿಚಾರಿಸ್ತೀವಿ ಬಿಡಿ ಅಂತಂದ್ರು. ಆ ಹುಡುಗಿರು ಹುಡುಗರು ಎಲ್ಲ ವಿಚಾರಿಸ್ತೀವಿ ನಾವು. ವಿಚಾರ
ಅವಾಗ ನಿಮ್ಮ ನಿಮ್ಗೆ ಏನಾದ್ರು ಸರ್ ಅವರು?
ಅವರು ಏನ್ ಹೇಳ್ತಿದ್ರು ಅಂದ್ರೆ, ಆಫೀಸ್ ರೂಮ್ಗೆ ಹುಡುಗಿರ ಒಬ್ಬೊಬ್ಬರನ್ನೇ ಕರೀತಿದ್ರು, ನಮ್ಮ ಆಟ ಆಡಕ್ ಕಳಿಸ್ತಿದ್ರು ಅಂತ ಹೇಳಿದ್ರು.
ಸರ್, ಅವನು ಮುಖ್ಯ ಶಿಕ್ಷಕ ಗಿರೀಶ್ ಈ ರೀತಿ ಮಾಡ್ಬೇಕಾದ್ರೆ ಸಹ ಶಿಕ್ಷಕರಂತ ಇರ್ತಾರ ಸರ್.
ಹುಡುಗಿರು
ಅಂದ್ರೆ ಇವ ಆ ದಿನ ಮಾಡುವಂತ ಕೆಲಸದಲ್ಲಿ ಅವ್ರು ಇರ್ತಿತ್ತಿಲ್ವಾ? ಇಲ್ಲ ಅವ್ರ ಕೆಲಸಕ್ಕೆ ಆ ಗೈರಾದ ಇದನ್ನ ನೋಡ್ಕೊಂಡು ಈ ರೀತಿ ಒಂದು ಕೃತ್ಯ ಎಸಗ್ತಿದ್ದ, ಅದ್ರ ಬಗ್ಗೆ ಏನಾರ ವಿದ್ಯಾರ್ಥಿಗಳು ಏನಾರ ಹೇಳಿದಾರೆ ಸರ್ ಮುಂದೆ?
ಅವತ್ತು ರಜಾ ಹಾಕಿದ್ರು ಅಂತ ಹೇಳಿದ್ರು, ಇವ್ರೊಬ್ಬರೇ ಇದ್ದದ್ದು ಅಂತ ಹೇಳಿದ್ರು.
ಅಂದ್ರೆ ಬೇರೆ ಟೀಚರ್ಸ್ ರಜೆ ಹಾಕದನ್ನ ಒಂದು ಅವಕಾಶವನ್ನು ಬಳಸ್ಕೊಂಡು ಈ ರೀತಿ ವಿದ್ಯಾರ್ಥಿನಿಯರ ಮೇಲೆ ಈ ತರ.
ಬಳಸ್ಕೊಂಡ್ ಬಳಸ್ಕೊಂಡ್ ಮಾಡ್ತಿದ್ರು ಸರ್ ಇವರು ಪಾರ್ಟಿ. ಅವರು ರಜಾ ಹಾಕೋದ್ ದಿನ ಬಳಸ್ಕ ಬಳಸ್ಕೊಂಡ್ ಮಾಡ್ತಿದ್ರು ಈ ತರ ಕೆಲಸನ.
ಸರ್, ಅವತ್ತು ಅಧ್ಯಕ್ಷರು ನೀವು ಹೋದ್ರಲ್ಲ, ನಿಮ್ಮ ಒಂದು ಸುಮಾರು ವಿಚಾರಗಳನ್ನ ಬಾಯ್ ಬಿಟ್ಟಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಏನ್ ಹೇಳಿದಾರೆ ಸರ್ ಅದು ಆಕ್ಚುಲಿ?
ಹುಡುಗಿರು ಹುಡುಗಿರು ಹೇಳಿದ್ರು ದೌರ್ಜನ್ಯ ನಡೀತಿತ್ತು, ಒಂದು ಹುಡುಗಿ ಆಫೀಸ್ ರೂಮಲ್ಲಿ ಇದಾಗಿತ್ತು, ಆಗ ನಾನೇ ನೀರು ಕುಡಿಸಿ ಕರ್ಕೊಂಬಂದಿ ಅಂತ ಹುಡುಗಿರು ಹೇಳಿದ್ರು, ಹುಡುಗರು ಹೇಳಿದ್ರು.
ಸರ್, ಇನ್ನೊಂದು ಆರೋಪ ಇದೆ, ಏನಂತಂದ್ರೆ ಆ ಹುಡುಗಿ ಮೇಲೆ, ಅಂದ್ರೆ ಆ ಹುಡುಗಿಗೆ ಮತ್ ಕೊಡ್ ಮತ್ ಭರಿಸುವಂತ ಒಂದು ಮಾತ್ರೆ ಕೊಟ್ಟು ಆ ರೀತಿ ಒಂದು ನೀಚ ಕೃತ್ಯ ಎಸಗಿದ್ದಾನಂತೆ.
ಹಾ ಅದನ್ನೇ ಹೇಳಿದ್ರು ಸರ್ ಹುಡುಗರು.
ಅದು ಯಾವ ರೀತಿ ಸರ್ ಅದು?
ಯಾವ ರೀತಿ ಅಂದ್ರೆ, ಅದೇ ನಿಮಗ ತಲೆನೋವು ಬರ್ತದ, ಅದು ಬರ್ತದ, ಬೇರೆಯವ್ರು ಮಾತ್ರ ಕೊಟ್ಟಿದ್ರು, ಆಶಾಕರ್ತರು ಕೊಟ್ಟಿದ್ರು ಅಂದ್ಬಿಟ್ಟು ಕೊಟ್ಟು ಆ ಥರ ಕೊಡ್ತಿದ್ದಂತಾರೆ ಸರ್.
ಆಶಾಕರ್ತ ಅಂದ್ರೆ ಆ ಹುಡುಗಿ ದೊಡ್ಡ ಮನೆ ಅಂತ ಮಕ್ಳು ಹೇಳ್ತಿದ್ದಾರೆ
ಹಾ ದೊಡ್ಡ ಮನೆ ದೊಡ್ಡ ಮನೆ ಅಂತ ಅಂದ್ರೆ ಹೇಳಿರೋದು ಮಾಹಿತಿ ಅವ್ರು ಕೊಟ್ಟಿಲ್ಲ, ಇವ್ರು ಸುಳ್ಳಾಡ್ತಾ ಇರೋದು ಇವರು ಗಿರೀಶ್ ಅವರು.
ಸರ್. ಈಗ ಆ ವಿಚಾರ ಗೊತ್ತಾದ ತಕ್ಷಣ ನೀವು ಯಾರಿಗಾರು ಇನ್ಫಾರ್ಮ್ ಮಾಡಿದ್ರ, ಮೇಲಾಧಿಕಾರಿಗಳಿಗಾಗ್ಲಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿರ ಸರ್ ನೀವು?
ಎಲ್ಲ ಸರ್, ಟೇ ನಮ್ಮ ಇಡೀ ಊರವರೇ ನಿಂತ್ಕೊಂಡು ಎಲ್ಲ ಸ್ಟೇಷನ್ಗ, ವಿ ಎಸ್ ವಿ ಎಸ್ ಅವ್ರಿಗ, ಸಿ ಎ ಪಿ ಮೇಡಮ್ಗೆ ಎಲ್ಲ ತಿಳಿಸ್ತು. ಅವ್ರು ಏನೂ ತಗೊಂಡಿಲ್ಲ ಆಕ್ಷನ.
ಅಂದ್ರೆ ಈ ಕೇಸ್ನ ಮುಚ್ಚಾಕ್ಬೇಕು, ಅವನ ಗಿರೀಶನ್ನ ಕಾಪಾಡಬೇಕು.
ಮುಚ್ಚಾಕ್ಬೇಕು, ಕಾಪಾಡಬೇಕು ಅನ್ನೋದು ದೃಷ್ಟಿ ಇತ್ತೇನೋ ಅವ್ರಿಗೆ.
ಈಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಸರ್, ಅವ್ರಿಗೆ ಏನಂತ ಇದೆ ಅದ್ರಲ್ಲಿ?
ಅವರು ನಾವು ತನಿಖೆ ಮಾಡ್ತೇವೆ ಅಂತ ಹೇಳಾರ ಅಷ್ಟೇ, ಅಷ್ಟು ಬಿಟ್ರೆ ಗೊತ್ತಿಲ್ಲ.
ಬಟ್ ಗಿರೀಶ್ ಇಲ್ಲಿವರೆಗೆ ಎಲ್ಲಿದ್ದಾನೆ ಅಂತಾನೆ ಗೊತ್ತಿಲ್ಲ.
ಆಮೇಲೆ ಏನು ಸರ್, ನಾನು ಲಾಸ್ಟ್ ಮಾತು ಹೇಳೋದೇನು ಗೊತ್ತಾ, ಗಿರೀಶ್ ಅವ್ರಿಗೆ ಗಲ್ ಶಿಕ್ಷೆ ಆಗ್ಬೇಕು. ನಮ್ಮೂರು ಹುಡುಗರು ಅನ್ಯಾಯ ಆಗದ. ಸಿ ಎ ಪಿ ಮೇಡಮ್ನು ಒಂದು ಎಣ್ಣೆಂಗ್ಸ್ತಾನೆ, ಅವರು ಒಂದು ಎಣ್ಣೆಂಗ್ಸೆ, ಅವ್ರ ಮಕ್ಳಿಲ್ವಾ? ಆ ಮೇಸ್ಟ್ರಿಗೆ ಗಿರೀಶ್ ಅವ್ರ ಮಕ್ಳಿಲ್ವಾ? ಅವ್ರು ಆ ರೀತಿ ಮಾಡ್ಬಿಡ್ದು ಮುರ್ಗ ಗಿರೀಶ್ ಅವ್ರಿಗೆ. ಒಟ್ಟಿನಲ್ಲಿ ನಾನು ಹೇಳೋದು ನನ್ನ ಪ್ರಕಾರ ಏನಂದ್ರೆ ಗಿರೀಶ್ ಅವ್ರಿಗೆ ಗಲ್ ಶಿಕ್ಷೆ ಆಗ್ಬೇಕು ಅಷ್ಟೇ ನಾನು ಹೇಳೋದು ಸರ್, ಎರಡೇ ಮಾತು.